ಶರಣ್ರಿ ಎಲ್ಲರಿಗೂ, ನಾನು ನಿಮ್ಮ Akshata Basavaraj, Kundanagari Kannadati. ಹೆಂಗದಿರಿ ಎಲ್ಲರೂ? ನಾನಂತೂ ಆರಾಮಾಗಿದ್ದೀನಿ. ಏನಪ್ಪ ಈ ವಿಡಿಯೋ ಅನ್ನತ್ತೀರಿ? ಈ ವಿಡಿಯೋ ಬಂದು ಬಸವನಗುಡಿದ ಕಡಲೆಕಾಯಿ ಪರಿಷೆ ಆಗಿತ್ತು, ಅದರ ವಿಡಿಯೋ. ಸ್ವಲ್ಪ ಹಂಗೆ ಕ್ಲಿಪ್ಸ್ ತಗೊಂಡಿದ್ನಿ ನಾನು. ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡು ಹೆಂಗಾಗ್ತೈತೋ ಗೊತ್ತಿಲ್ಲ ಅಂತ ಮಾಡಿದ್ದೀನಿ. ನೋಡಿರಿ, ಚಲೋ ಆದ್ರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ನಾನು ಫಸ್ಟ್ ಟೈಮ್ ಈ ಕಡಲೆಕಾಯಿ ಪರಿಷೆಗೆ ಬಂದೇನಿ ರೀ ಬಸವನಗುಡಿದ. ಎಲ್ಲರೂ ಹೇಳ್ತಿರ್ತಾರೆ ಭಾಳ ಚಂದ ಮಾಡ್ತಾರೆ ಕಡಲೆಕಾಯಿ ಪರಿಷೆ ಮತ್ತು ಭಾಳ ರಶ್ ಇರ್ತೈತಿ, ಎಲ್ಲ ಥರ ನಿಮ್ಮ ವೆರೈಟಿ ವೆರೈಟಿ ಕಡಲೆಕಾಯಿ ಸಿಗ್ತಾವು ಅಂತ. ಅದ್ರ ಪ್ರಕರಣ ಹಂಗೆ ಅಷ್ಟು ಚಂದ ಇತ್ತು. ಎಲ್ಲ ಆಟದ ಸಾಮಾನು, ತಿನ್ನೋ ಐಟಮ್, ಆಟ ಆಡೋದು ಎಲ್ಲನೂ ಚಂದ ಇತ್ತು ರೀ. ನೋಡೋಣ ಬರ್ರಿ ಹೆಂಗಿತ್ತು ಕಡಲೆಕಾಯಿ ಪರಿಷೆ ಬಸವನಗುಡಿದು ಅಂತ ನಾನು ನಿಮ್ಗೆ ವಿಡಿಯೋ ಮುಖಾಂತರ ತೋರಿಸ್ತೀನಿ. ಇಲ್ಲಿ ನೋಡ್ರಿ ಎಷ್ಟು ಚಂದ ಸಣ್ಣ ಸಣ್ಣ ಕುರ್ಚಿ ಅದಾವ, ಬಾಂಡೆ ಅದಾವ, ಮತ್ತು ಸಣ್ಣ ಹುಡುಗರ್ದು ಎಲ್ಲ ಐಟಮ್ ಎಷ್ಟು ಚಂದಂಗೆ ಅಡ್ಗೆ ಹಚ್ಚಿ ಆಟ ಆಡುವಂಗೆ ಎಷ್ಟು ಸಣ್ಣ ಸಣ್ಣ ಐಟಮ್ಗಳೆಲ್ಲ ಅದಾವ. ಸಣ್ಣಾಗಿರ್ತಾಗ ನಮ್ಗೆ ದತ್ತಪ್ಪನ ಜಾತ್ರೆಗೆ ಹಿಂಗನ ತಗೋತಿದ್ವಿ ನಾವು, ಇಷ್ಟು ಚಂದ ಚಂದ ಬರ್ತಿದ್ವು. ಅದನ್ನು ನೆನಪಾಗತೈತಿ ನನಗೆ. ಭಾಳ ಅಂತಂದ್ರೆ ಒಂದೊಂದು ಸಣ್ಣ ಸಣ್ಣ ಗುಂಡೆ ಬಾಂಡೆಗಳು ಎಷ್ಟು ಚಂದ ಚಂದ ಇದ್ದವು ರೀ ನೋಡಾಕ, ಚಂದ ಅನ್ಸಾಯ್ತು. ಅದನ್ನ ತಗೊಂಡು ಶೋಕೇಶ್ ಇತ್ತಂದ್ರೆ ನಾ ಒಂದೊಂದೇ ಎಲ್ಲ ಐಟಮ್ ತೊಗೊಂಡು ಎಲ್ಲ ಹಾಕಿ ಇಟ್ಬಿಡ್ತಿದ್ನಿ. ತೊಗೊಳಕ್ಕಾಗಲಿಲ್ಲ ನನಗೆ.
ಇವತ್ತಿಲ್ಲಿ ಹೊಸ ಮೂವಿದ ಮುಹೂರ್ತ ಐತೆ ಅನಿಸ್ತೈತ್ರಿ. ದೇವಸ್ಥಾನದ ಆಪೋಸಿಟ್ ಇನ್ನೊಂದು ದೇವಸ್ಥಾನ ಐತಿ, ಅಲ್ಲಿ ಧ್ರುವ ಸರ್ಜಾ ಮಾ ಮತ್ತು ತಾರಾ ಮೇಡಮು, ಚಂದನ್ ಶೆಟ್ಟಿ, ರಚಿತಾ ರಾಮು ಎಲ್ಲರೂ ಬಂದಿದ್ರು. ನಾವು ಮತ್ತು ಈ ಕಡೆ ಕೆಳಗೆ ಹಂಗೆ ಮಾರ್ಕೆಟ್ ಮಾಡ್ಕೊತ ಬರಾಕತ್ವಿ. ನೋಡಿದರೆ ಎಷ್ಟು ನನಗಂತೂ ಅನ್ಸಾಕತ್ತಿಲ್ಲ, ನಾನು ಎಷ್ಟು ಇಲ್ಲೇ ಇನ್ನೊಂದು ಸ್ವಲ್ಪ ದೇವಸ್ಥಾನದಿಂದ ಮುಂದೆ ನಡ್ಕೊಂಡು ಬಂದೇನೇನೋ ಅನ್ಸೈತಿ. ಬಟ್ ನಾನು ಇಲ್ಲಾಂದ್ರೂ ಒಂದು ಕಿಲೋಮೀಟ್ರ್ ಹಂಗೆ ನಡ್ಕೊತ ಬಂದೇ ಬಿಟ್ಟಿದ್ದೀನಿ ಫುಲ್ಲು.
ಎಷ್ಟಕ್ಕ? ನೂರು ರೂಪಾಯಿನಾ? ಯಾವ ಚೆನ್ನಾಗಿಲ್ಲ. ಹಸ್ಕಿ ಆದ್ರೆ ಇದೇ ಪಾಂಡ ತಗೊಬಿಡೋದು.
ಆನೆ ಚೆನ್ನಾಗಿದೆ.
ಹಾಂ.
ಆನೆ.
ಅದನ್ನ ಯೆಲ್ಲೋ ಕಲರ್ದು ಏನು ನೋಡೋದು?
ಆನೆ ಚೆನ್ನಾಗಿದೆ.
ಇದು ಬೇಕಾ?
ಆ ಕಡೆ ಹೋಗ್ಕೊಂಡು. ಮಿರ್ಚಿ ಸರ ಹೆಂಗ್ ಹಾಕಿದ್ದಾರೆ, ಬಾಳೆಕಾಯಿ ಬಜ್ಜಿ, ಮಿರ್ಚಿ ಬಜ್ಜಿ.
ಅಣ್ಣ, ಎಷ್ಟಣ್ಣ ಮೆಣಸಿನ್ಕಾಯಿ ನಾರ?
ಇಲ್ಲಿ ನೋಡ್ರಪ್ಪ, ಈ ಆಟ ನೋಡೇನ ನಂಗೆ ಹೆದರಿಕೆ ಬರಾಕತ್ತ. ಫುಲ್ ಮ್ಯಾಲೆ ಒಂದು ಹಿಂಗೆ ಬಂದು ಒಂದು ಟರ್ನ್ ಹೊಡೆದು ಮತ್ತೆ ಕೆಳಗೆ ಹೋಗ್ತೈತಿ. ಅದನ್ನ ನೋಡಿನ ನಂಗೆ ತಲೆ ಸುತ್ತ ಬಂದಂಗೆ ಆಗತೈತಿ. ಇನ್ನು ಅದ್ರೊಳಗೆ ಕುಂತವ್ರ ಪರಿಸ್ಥಿತಿ ಹೆಂಗಾಗ್ತೈತಿ, ಭಾಳ ಹೆಲ್ತ್ ಸರಿ ಇಲ್ದಾರದು ಎಲ್ಲ ಕೂತ್ಕೊಳ್ಳೋ ಅಂತ ಇದನ್ನಲ್ಲಿ ಡೇರಿಂಗ್ ಬೇಕು ಆಟ ಆಡೋಕೆ. ಇಂಥದ್ರಾಗೂ ಏನು ಸಣ್ಣದೈತಲ್ಲ ಅಂತ ಅನಿಸ್ತೈತಿ ನೋಡ್ರಿ. ಎಲ್ಲರೂ ಅದನ್ನ ನೋಡ್ಕೊತ ನಿಂತಾರ. ಧೈರ್ಯ ಬೇಕು ಅದನ್ನು ಆಟ ಆಡೋರ್ಗೆ. ನನಗಂತೂ ಆ ಧೈರ್ಯ ಇಲ್ಲ. ಯಾಕಂದ್ರೆ ಒಂದು ಸಲ ಬೋಟ್ ಒಳಗೆ ಕೂತ್ಕೊಂಡು ಅದು ಒಂದೇ ರೌಂಡ್ ಹೋಗೋದಕ್ಕೆ ಚೀರ್ಯಾಡಿ ಹಾರಾಡಿ ಪೂರ್ತಿ ಅದನ್ನ ನಿಲ್ಲಿಸಿ ಮತ್ತೆ ಇಳಿದು ಅವತಾರ ಮಾಡಿಬಿಟ್ಟಿದ್ದೆ. ನನಗಂತೂ ಅಷ್ಟು ಹೆದರಿಕೆ ಬರ್ತೈತೆ ನೋಡ್ರಿ ಅದನ್ನ ಆಟ ಆಡೋದಂತಂದ್ರೆ. ಆಲ್ರೆಡಿ ಈಗ ಒಂಬತ್ತು ಐವತ್ತೈದು ಆಗೈತೆ ರೀ. ಜಾತ್ರೆ ಎಲ್ಲ ಖಾಲಿ ಆಗತೈತಿ. ಎಲ್ಲ ಇವತ್ತ ಲಾಸ್ಟ್ ಅಂತ ಫುಲ್ ಎಲ್ಲ ಕಟ್ಟಾತಾರ ನೋಡ್ರಿ. ಫುಲ್ ಈಗ ಹೆಂಗಂತಂದ್ರೆ ಒಂದೊಂದು ಒಂದೊಂದು ಈ ಕಡೆ ರೌಂಡ್ ಬಂದ್ವಿ ನಾವು ಇದು ದೇವಸ್ಥಾನದ ಹಿಂದೆ. ಅಲ್ಲೆಲ್ಲ ಆಲ್ರೆಡಿ ಕೆಲವೊಂದು ಶಾಪ್ಗಳನ್ನೆಲ್ಲ ಕ್ಲೋಸ್ ಮಾಡಿದಾರೆ. ನೋಡ್ರಿ, ಮನೆಗೆ ಹೋಗೋಣ ಅಂತ.
ಅದ್ನ ಹಾಕಿಸ್ಕೊಳ್ಳಕ್ಲಿ ಅದ್ರಂಗೆ.
ಹಾಕಿಸ್ಕ ನಾಳೆ.
ನಡ್ರಿ ಈಗ ಮನೆ ಕಡೆ ಹೋಗ್ತೀವಿ ನಾವು. ಆಲ್ರೆಡಿ ಎಷ್ಟಾಗೈತೆ ಅಂದ್ರೆ ಹತ್ತು ಗಂಟೆ ಆಗೈತಿ ಈಗ. ಫುಲ್ ಎಲ್ಲರೂ ಖಾಲಿಯಾಗಿದ್ದಾರೆ ಆಲ್ಮೋಸ್ಟ್ ಜನ. ನಾವು ಬರುವಾಗರ ಫುಲ್ ಇಲ್ಲಿ ಹಿಂಗೆ ಗಾಡಿ ಹಾ ತೊಗೊಂಡೋಗಿ ಪಾರ್ಕಿಂಗ್ ಮಾಡೋಕೆ ಸಹಿತ ಜಾಗ ಇರಲಿಲ್ಲ, ಅಷ್ಟೊಂದು ರಶ್ ಇತ್ತು. ಆಲ್ರೆಡಿ ಜನ ಎಲ್ಲ ಕಡಿಮೆ ಆಕ್ಕೊತ ಬಂದಾರ. ನಾವು ಮನೆಗೆ ಹೋಗ್ತೀವಿ. ನನ್ನ ಈ ಲಾಗ್ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you ಎಲ್ಲರಿಗೂ.